ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಇವತ್ತಿನ ವಿಡಿಯೋ ಬಂದು ಒಳ್ಳೆಯ ಸಮಯ ಬಂದೇ ಬರುತ್ತದೆ ಅನ್ನೋ ಒಂದು ಕಂಟೆಂಟ್ ಇಟ್ಕೊಂಡು ನಾನು ಇವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ ಒಳ್ಳೆಯ ಸಮಯ ಬಂದೇ ಬರುತ್ತದೆ ಅಂತ ಅಂದರೆ ಆ ಸಮಯಕ್ಕೋಸ್ಕರ ನಾವು ಕಾಯಬೇಕು ಯಾವ ಥರ ಕಾಯಬೇಕು ಅಂತ ಅಂದರೆ ಸುಮ್ಮನೆ ಕೂತ್ಕೊಂಡು ವೇಟ್ ಮಾಡೋದು ಆ ಥರ ಕಾಯೋದು ಅಂತ ಹಾಗೆ ಅಲ್ಲ ಕಾಯ್ಬೇಕು ಇಟ್ ಮೀನ್ಸ್ ಅದಕ್ಕೋಸ್ಕರ ನಾವು ಹೋರಾಡಬೇಕು ಅಂತ ಅರ್ಥ ಸೊ ಥರ ಏನು ಅಂತ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ ಆ ಏನು ಅಂದರೆ ನಾವು ಸೋತೆ ನನ್ನ ಕಡೆ ಏನು ಆಗಲ್ಲ ಈ ತರ ಎಲ್ಲ ಅನ್ಕೊಂಡು ನಮ್ಮವ್ರ ಮುಂದೆ ನಾವು ಶರಣ್ ಈ ಒಂದು ಕಂಟೆಂಟ್ ಹೇಳ್ಬೇಕು ಅಂದ್ರೆ ಅವ್ರ ನಮ್ಮವ್ರ ಮುಂದೆ ನಾವು ಶರಣಾಗಬಾರ್ದು ನಾವು ಸೋತ್ವಿ ನಮ್ಮ ಕಡೆಯಿಂದ ಏನು ಆಗಲ್ಲ ಹೆಂಗೆ ಮಾಡೋದು ಇನ್ನು ಮುಂದೆ ಲೈಫನ್ನು ಹೆಂಗ್ ಲೀಡ್ ಮಾಡೋದು ಈ ಥರ ಎಲ್ಲ ಅಂದ್ಕೊಂಡು ನನಗೆ ಈ ಥರ ಕೆಟ್ಟ ಟೈಮ್ ಬಂದಿದೆ ಹೆಂಗೆ ಮಾಡ್ಬಿಡೋದು ಅಂದ ಕುಗ್ಬಾರ್ದು ಏನ ನಮ್ಮ ಸಂಬಂಧಿಕರ ಮುಂದೆ ಸೋಲ್ಬಾರ್ದು ಮತ್ತೆ ನಮ್ಮವ್ರ ಮುಂದೆ ನಾವು ಸೋಲಬಾರ್ದು ಮತ್ತೆ ಇನ್ನೊಂದು ಏನು ಅಂತಂದ್ರೆ ಇಂಪಾರ್ಟೆಂಟ್ ನಮಗೆ ಆಗದೆ ಇರೋರು ಇರ್ತಾರೆ ಅವ್ರ ಮುಂದೆ ನಾವು ಸೋತು ಶರಣಾಗಬಾರ್ದು ಅರ್ಥ ಆಯ್ತಾ ಈ ವಿಡಿಯೋದು ಹೇಳಬೇಕು ಅಂದ್ರೆ ಅವ್ರ ಮುಂದೆ ನಾವು ಸೋತು ನನ್ನ ಕಡೆ ಏನು ಆಗಲ್ಲ ಅಂತ ಅವರು ಕೆಟ್ಟ ಮನಸ್ಥಿತಿ ಇರ್ಬೋದು ಹಾಗಾಗಿ ಅವ್ರ ಮುಂದೆ ನಾವು ಸೋಲನ್ನ ಒಪ್ಕೊಂಡು ಕುಗ್ಬಾರ್ದು ಯಾಕೆಂದ್ರೆ ಅವರು ನಮ್ಮ ಬಗ್ಗೆ ಯೋ ಒಳ್ಳೇದು ಯೋಚನೆನೇ ಮಾಡೋಲ್ಲ ಅಂಥವ್ರ ಮುಂದೆ ನಾವು ಸೋಲು ಒಪ್ಕೋತಾ ಇದ್ದೀವಿ ಅಂತಂದರೆ ನಾವು ಇನ್ನೂ ಅವ್ರ ಮುಂದೆ ಕೆಳಮಟ್ಟಕ್ಕೆ ಹೋಗ್ತೀವಿ ಸೊ ಹಾಗಾಗಿ ನಾವು ಅವ್ರ ಮುಂದೆ ಸೋಲನ್ನು ಒಪ್ಕೊಂಡು ಶರಣಾಗಬಾರ್ದು ಅಂತ ಅಂದರೆ ನನ್ನ ಕಡೆ ಏನು ಆಗೋಲ್ಲ ಅಂದ್ಕೊಂಡು ಕೂತ್ಕೋಬಾರ್ದು ಏನಾದರೂ ಒಂದು ಪ್ರಯತ್ನ ಮಾಡ್ತಾನೇ ಇರಬೇಕು ಲೈಫ್ನಲ್ಲಿ ಯಾವುದೂ ಆಗಲ್ಲ ಅಂತ ಅಲ್ಲ ಎಲ್ಲನೂ ಆಗುತ್ತೆ ನಾವು ನಿಧಾನವಾಗಿ ಯೋಚನೆ ಮಾಡಿ ತೆಗೆದುಕೊಂಡ ಒಂದು ನಿರ್ಧಾರ ಏನಿದೆ ನಮ್ಮನ್ನು ಒಂದು ಗುರಿ ಕಡೆ ಕರ್ಕೊಂಡು ಹೋಗುತ್ತೆ ಅಲ್ವಾ ಅದಕ್ಕೋಸ್ಕರ ನಾವು ನಿಧಾನವಾಗಿ ಒಂದು ಯಾವುದಾದ್ರೂ ಒಂದು ಯೋಚನೆಯನ್ನ ಮಾಡಿ ನಾವು ಏನಾದರೂ ಗುರಿ ಮುಟ್ಟೋದು ತಡ ಆದ್ರೂ ಪರವಾಗಿಲ್ಲ ನಾವು ಆ ಗುರಿಯನ್ನು ನಮ್ಗೆ ತಂದು ಕೊಡುತ್ತೆ ಅದು ಸಕ್ಸಸ್ ಅನ್ನ ಕಂಡುಕೊಳ್ಳೋ ಹಾಗೆ ಮಾಡುತ್ತೆ ನಾವು ನಿಧಾನವಾಗಿ ಯೋಚನೆ ಮಾಡಿದ ಒಂದು ನಿರ್ಧಾರ ಅಲ್ವಾ ಆ ಹೆಂಗೆ ಅಂತಂದ್ರೆ ಇವಾಗ ಏನೇ ಒಂದು ಇರಲಿ ಅದು ನಾವು ಸಮಾಧಾನದಿಂದ ಕೂತು ಯೋಚನೆ ಮಾಡಿದರೆ ಎಲ್ಲವೂ ಸಾಧ್ಯ ಆಗುತ್ತದೆ ಅಲ್ವಾ ಹಾಗೆ ಹೇಳೋದು ನಮ್ದು ಏನೇ ಬರಲಿ ಏನೇ ಇರಲಿ ನಾವು ನಿಧಾನವಾಗಿ ತೆಗೆದುಕೊಂಡು ನಿರ್ಧಾರ ಯಾವತ್ತು ನಮ್ಮ ಕೈ ಬಿಟ್ಟು ಹೋಗಲ್ಲ ಜೀವನಕ್ಕೆ ಒಂದು ಸಕ್ಸಸ್ಸನ್ನು ತಂದು ಕೊಡುತ್ತದೆ ಮತ್ತೆ ಅದು ಬಂದ್ಬಿಟ್ಟು ನೆಕ್ಸ್ಟ್ ಬಂದು ಮತ್ತೆ ಇನ್ನೊಂದು ಮೇನ್ ಏನಂತಂದರೆ ನಮಗೆ ಏನೋ ಒಂದು ಒಳ್ಳೆಯದಾಗುತ್ತೆ ಅಂತ ಅಂದಾಗ ನಮಗೆ ಕೆಟ್ಟ ಸಮಯಗಳು ಅವಾಗ ತುಂಬಾ ಕಾಡ್ತಾ ಇರುತ್ತೆ ಎಷ್ಟು ಅಂದ್ರೆ ಹೇಳಕ್ ಆಗದೆ ಇರೋಷ್ಟು ಕೆಟ್ಟ ಅನುಭವಗಳು ಕೆಟ್ಟ ಸಮಯ ಅವಾಗ ಇರುತ್ತೆ ಯಾಕಂದ್ರೆ ನಮ್ಗೆ ಒಳ್ಳೆ ದಿನ ಬರುತ್ತೆ ಒಂದಿನ ಅಂತ ಅಂದ್ ಅಂದ್ಬಿಟ್ಟು ಅದನ್ನೆಲ್ಲ ನಾವು ಕಷ್ಟನ ಎದುರಿಸಿದಾಗ ಮಾತ್ರ ನಮ್ಗೆ ಒಂದು ಒಳ್ಳೆ ಟೈಮ್ ಬರುತ್ತೆ ಹೆಂಗೆ ಅಂತ ಅಂದ್ರೆ ಮಿತಿಮೀರಿ ನಮ್ಗೆ ಕಷ್ಟಗಳು ಬರ್ತಾವ ಅಲ್ವಾ ಆ ಕ ಕಷ್ಟಗಳು ಬರ್ತಾವ ಅಂತ ಹೇಳಿಬಿಟ್ಟು ನಾವು ಕುಗ್ಬಾರ್ದು ಅವಾಗ ಏನು ಯಾಕೆ ಆ ಥರ ಎಲ್ಲ ಕಷ್ಟಗಳು ಬರ್ತವೆ ಅಂದರೆ ಅದು ಒಂದು ನಮಗೆ ಪರೀಕ್ಷೆ ಇದ್ದಂಗೆ ಇವಾಗ ಒಂದು ಏನೋ ಒಂದು ಎಕ್ಸಾಮ್ ಬರೀತಿದ್ದೀವಿ ಅಂತ ಅಂದರೆ ನಮಗೆ ಪಾಸ್ ಆಗಬೇಕು ಅಂದರೆ ಎಷ್ಟು ಕಷ್ಟಪಡಬೇಕಲ್ವಾ ಅಲ್ವಾ ಎಷ್ಟು ಸಲ ಫೇಲ್ ಆದರೂ ಒಂದು ಸಲ ನಾವು ಪಾಸ್ ಆದ್ರೆ ನಾವು ನೆಕ್ಸ್ಟ್ ಹೋಗ್ತೀವಿ ಹಂಗೆ ಅಂತ ಅಂದ್ಬಿಟ್ಟು ನಾವು ಕೂತ್ಕೊಂಡ್ರೆ ಯಾವುದು ಅನ್ನ ಕಾಣಲಿಕ್ಕೆ ಆಗಲ್ಲ ಇಲ್ಲಿ ಹಾಗಾಗಿ ನಮ್ದು ಏನೇ ಬರಲಿ ಎಷ್ಟೇ ಕಷ್ಟ ಬಂದರೂ ನಾವು ಏನು ಮಾಡಬೇಕು ಕುಗ್ಬಾರ್ದು ನಾವು ಕೂಗದೇ ಹೋಗಿ ಹಾಗೆ ಒಂದು ಯೋಚನೆಯನ್ನು ಮಾಡಿಕೊಂಡು ಏನೋ ಒಂದು ದೃಢ ನಿರ್ಧಾರವಾಗಿ ನಿಂತ್ಕೊಂಡು ಏನೋ ಒಂದು ಕೆಲಸ ಮಾಡಿದ್ವಿ ಅಂತ ಅಂದರೆ ನಮಗೆ ಏನದು ನಮ್ಮ ನಿರೀಕ್ಷೆಗೆ ಸಿಗದೇ ಇರುವಂಥ ಒಂದು ದೊಡ್ಡ ಸಕ್ಸಸ್ ನಮಗೆ ಸಿಗ್ಬೋದು ಏನೋ ಒಂದು ದೊಡ್ಡ ಮಟ್ಟದಲ್ಲಿ ಸಿಗೋದಿರುತ್ತದೆ ಹಾಗಾಗಿ ನಮಗೆ ಕಷ್ಟಗಳು ತಪ್ಪಿದ್ದಲ್ಲ ಮೊದಲು ಮೊದಲು ಕಷ್ಟ ಬಂದ್ರೇನೆ ಆಮೇಲೆ ಲೈಫ್ನಲ್ಲಿ ಯಾವತ್ತು ಮೊದಲು ಬಂದ್ಬಿಟ್ಟು ಸನ್ಮಾನ ಆಗಲ್ಲ ಅವಮಾನಗಳು ಜಾಸ್ತಿ ಬಿಟ್ಟು ಸನ್ಮಾನ ಆಗೋಲ್ಲ ಅವಮಾನಗಳು ಜಾಸ್ತಿ ಆಗುತ್ತೆ ಆ ಅವಮಾನದಿಂದನೇ ನಾವು ಮೇಲ್ ಬರೋದಲ್ವ ಲೈಫ್ನಲ್ಲಿ ಅವಮಾನ ಇಲ್ಲ ಏನು ಇಲ್ಲ ಅಂದರೆ ನಾವು ಮೇಲ್ ಆಗದೇ ಇಲ್ಲ ಅವಮಾನ ಯಾರಾದರೂ ನಮಗೆ ಏನಾದರೂ ಹಂಗೆ ಹಿಂಗೆ ಹೀಯ್ ಮಾತಾಡಿದ್ರೇನೆ ನಾವು ಮುಂದೆ ಬರೋಕ್ಕಾಗೋದು ಅಲ್ಲಿವರೆಗೂ ನಾವು ಮುಂದೆ ಬರೋಕೆ ಆಗಲ್ಲ ನಮ್ಮ ನಾವೇ ಗ್ರೇಟು ನಾವೇ ಭಾರಿ ನಾವೇ ಸೂಪರ್ ಅನ್ಕೊಂಡು ಈ ತರ ಇರ್ತೀವಿ ನಾವು ಆ ಯೋಚನೆಯಲ್ಲಿ ಮುಳುಗಿರೋದ್ರಿಂದ ಆ ನಮಗೆ ಏನು ಅನ್ನೋದು ಗೊತ್ತಾಗಲ್ಲ ಸೊ ಬೇರೆದವ್ರು ಯಾರಾದರೂ ನಮಗೆ ಏನೋ ಒಂದು ಹಿಯಾಳ್ಸಿ ಮಾತಾಡದಾಗ ನಮ್ಗೆ ಏನಾಗುತ್ತೆ ಅವ ಅದರಿಂದ ಆಗೋ ಎಫೆಕ್ಟ್ ಏನು ಅಂತಂದ್ರೆ ಏನೋ ಇರಲಿ ಅದು ಆ ಥರ ಮಾತಾಡಿದ್ದಾರೆ ಅನ್ನೋ ಒಂದು ಇದಕ್ಕಾದ್ರೂ ನಾವು ರಿಯಾಕ್ಟ್ ಮಾಡ್ತೀವಿ ಅಲ್ವಾ ಅಯ್ಯೋ ನಾವು ಮಾಡಿ ತೋರಿಸ್ಬೇಕು ಏನಾದರೂ ಒಂದು ಮಾಡಿ ತೋರಿಸ್ಬೇಕು ಅಂತ ಹೇಳಿ ನಮ್ದು ಕೆಟ್ಟ ಟೈಮ್ ಇರುತ್ತೆ ಅವಾಗ ಯಾರು ಏನಂದ್ರು ನಾವು ಅನಿಸ್ಕೋಬೇಕಾಗತ್ತೆ ಅದೇ ನಮ್ದು ಒಳ್ಳೆ ಟೈಮ್ ಅಂತ ಬರೋದು ಯಾವಾಗ ಅಂದರೆ ಈ ಎಲ್ಲ ಕೆಟ್ಟ ಟೈಮನ್ನು ದಾಟಿದ ಮೇಲೇ ನಮಗೆ ಒಂದು ಒಳ್ಳೆ ಟೈಮ್ ಬರೋದು ಅಲ್ವಾ ಇವಾಗ ಒಂದು ರೋಡ್ ಇದೆ ಅಂದರೆ ಈ ರೋಡಿಂದ ಆ ರೋಡ್ ಆ ಕಡೆ ದಾಟಬೇಕು ಅಂತ ಅಂದರೆ ಮಿಡಲಲ್ಲಿ ಎಷ್ಟೋ ವೆಹಿಕಲ್ಸ್ ಹೋಗ್ತಾ ಇರ್ತವೆ ಆ ಕಡೆನೂ ಹೋಗ್ತಾ ಇರ್ತವೆ ಈ ಕಡೆನೂ ಹೋಗ್ತಾ ಇರ್ತವೆ ಅಲ್ವಾ ಸಡನ್ ಆಗಿ ನಾವು ಹಾರಿಕೊಂಡು ಮೇಲಿಂದ ಹೋಗೋಕ್ಕಾಗಲ್ಲ ಎಲ್ಲನೂ ಅಲ್ಲಿಂದ ಎದುರಿಸಿ ಅದು ಎಷ್ಟೇ ಇರಲಿ ಜಾಗ ನಾವು ಒಂದು ರೋಡ್ ದಾಟಬೇಕಂದ್ರೆ ಒಂದು ಸ್ವಲ್ಪ ಇರುತ್ತೆ ಜಾಸ್ತಿ ಏನಿರಲ್ಲ ಇರಲ್ಲ ಅಲ್ವಾ ಜಾಗ ಅಷ್ಟು ವೆಹಿಕಲ್ಸನ್ನು ನಾವು ದಾಟಬೇಕು ಅಂದರೆ ಕಷ್ಟಪಡ್ತೀವಿ ಅಲ್ಲಿನೂ ಕಷ್ಟಪಡ್ತೀವಿ ಅಲ್ವಾ ಆ ಕಡೆ ಕೈ ಮಾಡಿಕೊಂಡು ಈ ಕಡೆ ನೋಡಿಕೊಂಡು ಆ ಕಡೆ ನೋಡಿಕೊಂಡು ಎಲ್ಲನೂ ಲೈಫ್ನು ಇದೇ ಥರ ಯಾವುದೇ ಕಷ್ಟ ಬಂದರೂ ಆ ಕಷ್ಟ ಏನು ಯಾರು ಮುಂದೆ ಹೇಳ್ಕೊಳ್ದೆ ಕಷ್ಟ ಕುಗ್ತಾ ಹೋ ಹೋಗಬಾರ್ದು ಕುಗಿದ್ರೆ ನಮಗೆ ಆಗೋದು ಲಾ ನಷ್ಟ ಅಲ್ವಾ ಬೇರೆದವ್ರಿಗೆ ಏನಾದರೂ ನಷ್ಟ ಆಗುತ್ತ ನಮ್ಮಿಂದ ಇಲ್ಲ ನಮಗೆ ಆಗೋದು ನಷ್ಟ ಅನ್ನೋದು ಹಾಗಾಗಿ ಕುಗ್ದೆ ನಾವು ನಮ್ಮ ಒಂದು ನಿಧಾನವಾಗಿ ಕೂತ್ಕೊಂಡು ಒಂದು ಸಕ್ಸಸ್ ಅನ್ನ ಹಾಗೆ ಒಂದು ಯೋಚನೆ ಮಾಡಿ ತಾಳ್ಮೆಯಿಂದ ನಿರ್ಧಾರವನ್ನು ತೆಗೆದುಕೊಂಡು ಮುಂದೆ ಹೆಜ್ಜೆ ಇಡಬೇಕು ಮತ್ತೆ ಲೈಫ್ನಲ್ಲಿ ನಮ್ಮ ಕಡೆ ಏನು ಆಗೋದಿಲ್ಲ ಏನು ಸಾಧ್ಯ ಇಲ್ಲ ಅಂತ ಕೂತ್ಕೊಂಡ್ರೆ ಸಾಧ್ಯ ಆಗೋದೇ ಇಲ್ಲ ಅಲ್ವಾ ಏನಾದರೂ ಒಂದು ಆಗುತ್ತೆ ನನ್ನ ಕಡೆ ಆಗದೆ ಇರೋದು ಯಾವುದೂ ಇಲ್ಲ ಲೈಫ್ನಲ್ಲಿ ಎಲ್ಲ ಆಗೋದೇ ಇದೆ ಹಾಗಾಗಿ ನಾವು ಅದನ್ನ ಯೋಚನೆ ಮಾಡಿಬಿಟ್ಟು ನಮ್ಮ ಕಡೆ ಆಗುತ್ತೆ ಅನ್ಕೊಂಡು ನಾವು ನಮ್ಮ ಲೈಫನ್ನ ಮುನ್ನಬೇಕು ಹಂಗೆ ಆ ಎಲ್ಲರ ಮಾತಿಗೂ ಕಿವಿ ಕೊಡದೆ ಏನೋ ನಾವು ಯೋಚನೆ ಮಾಡದೆ ಹಂಗೆ ಅಹ್ ಏನೋ ಲೈಫನ್ನ ಮೂವ್ ಮಾಡ್ತಾ ಇರಬೇಕು ಅವಾಗ ಒಂದಲ್ಲ ಒಂದಿನ ನಮಗೆ ಒಳ್ಳೆ ಟೈಮ್ ಬಂದೇ ಬರುತ್ತೆ ಇವತ್ತೆಲ್ಲ ನಾಳೆ ಒಳ್ಳೆ ಟೈಮ್ ಎಲ್ಲರಿಗೂ ಬರುತ್ತಲ್ವಾ ಇವಾಗ ಏನು ಆಗಲ್ಲ ಅಂತ ಕೂತ್ಕೊಳ್ಳೋಕ್ಕಿಂತ ಪ್ರಯತ್ನ ಪಟ್ರಿ ಆ ಏನು ನಿಮ್ಗೆ ಲಾಸ್ ಆಗುತ್ತಲ್ವಾ ಇವಾಗ ಕೂತ್ಕೊಳ್ಳೋದ್ ಬದ್ಲಿ ಪ್ರಯತ್ನ ಪಡಬೇಕು ಏನಾದರೂ ಒಂದು ಲೈಫ್ನಲ್ಲಿ ಆಗುತ್ತೆ ಅಂತ ಪ್ರಯತ್ನ ಏನಾದರೂ ಒಂದು ಆಗ್ಬೋದು ಏನಾವಾಗ ಸೋಲ್ತೀವಿ ಇಲ್ಲಾಂದರೆ ಗೆಲ್ತೀವಿ ಸೋತ್ರಿ ಒಂದು ಏನಾಗುತ್ತೆ ಒಂದು ಏನೋ ಒಂದು ಪಾಠ ಕಲ್ತಂಗಾಗತ್ತೆ ನಾವು ಅನುಭವ ಆಗುತ್ತೆ ಅಷ್ಟೇ ಅಲ್ವಾ ಅದೇ ಗೆದ್ರೆ ನಮಗೆ ಖುಷಿ ಆಗುತ್ತೆ ಖುಷಿ ಆಗುತ್ತಲ್ವ ಮತ್ತು ಎಲ್ಲರಿಗೂ ಹಾಗೆ ನಮಗೆ ನಷ್ಟ ಆಯಿತು ಅಂತ ಅಂದರೆ ನಾವು ಏನು ಅನ್ಕೋಬೇಕು ಅದನ್ನು ಮನಸ್ಸಿಗೆ ಹಚ್ಕೊಂಡು ನಮ್ಮ ಮನಸ್ಸಿಗೆ ಗಾಯ ಮಾಡಿಕೊಂಡು ಆ ಥರ ಎಲ್ಲ ಕೂರಬಾರ್ದು ಅದನ್ನು ನಮ್ಮ ಮನಸ್ಸನ್ನು ಕುಗ್ಗೋದಕ್ಕೆ ನಾವು ಬಿಡಬಾರ್ದು ಅಲ್ವಾ ಇವಾಗ ಏನಾದರೂ ನಾವು ಸೋತೀವಿ ಅಂದ್ಕೊಂಡು ನಾವು ಸೋಲಿಗೆ ಅದಕ್ಕೆ ಶರಣಾದರೆ ಒಂದು ನಾವು ಲೈಫ್ನಲ್ಲಿ ಏನದು ಒಂದು ಸಾವಿಗೆ ಹತ್ತಿರ ಆದಂಗೆ ಆ ತರ ನಾವು ಸೋತ್ವಿ ಈ ತರ ಎಲ್ಲ ಅನ್ಕೊಂಡ್ರೆ ಸಾ ಏನೋ ಸಾವತ್ತ ನಮ್ಮನ್ನ ನಾವು ತಂದ್ಕೊಂಡಂಗೆ ಸಾವನ್ನೇ ನಾವು ತಂದ್ಕೊಂಡಂಗೆ ಆಗುತ್ತಲ್ವಾ ಯಾವತ್ತೂ ಕೂಡ ನಾವು ಒಂದು ಸೋಲಿಗೆ ಲೈಫ್ ನಲ್ಲಿ ಶರಣಾಗ್ಬಾರ್ದು ಮತ್ತೆ ಎದುರಾಡಿಗಳ ಮುಂದೆ ಯಾವತ್ತು ನಾವು ಸೋಲ್ಬಾರ್ದು ಮತ್ತೆ ನಮ್ಮ ಸಂಬಂಧಿಕರ ಮುಂದೆ ಅಂತೂ ಮೊದ್ಲೇ ಸೋಲ್ಬಾರ್ದು ಅದು ನಿಮ್ಗೂ ಎಲ್ಲರಿಗೂ ಗೊತ್ತಿರುತ್ತೆ ಎಲ್ಲರಿಗೂ ಒಂಥರ ಒಂದಲ್ಲ ಒಂದ್ ರೀತಿಯಿಂದ ಎಕ್ಸ್ಪೀರಿಯನ್ಸ್ ಆಗಿರುತ್ತಲ್ವಾ ಹಾಗಾಗಿ ಅಹ್ ಮುಂದೆ ಮೊದಲು ಸೋಲ್ಬಾರ್ದು ನಾವು ಅಲ್ವಾ ಇವಾಗ ಏನದು ಮನಸ್ಸಲ್ಲಿ ಒಂದು ಇಟ್ಕೊಂಡು ಸುಮ್ಮನೆ ಮೇಲೆ ಹೌದು ಹೌದು ಈ ತರ ಎಲ್ಲ ಅನ್ಕೊಂಡು ಇರೋರ್ಗಿಂತ ಲೈಫ್ ನಲ್ಲಿ ಒಬ್ರೇ ಇರೋದು ಎಷ್ಟೋ ಒಳ್ಳೆಯದು ಅಲ್ವಾ ಒಬ್ಬರೇ ಒಬ್ರೇ ಇರಿ ಏನು ಪ್ರಾಬ್ಲಮ್ ಇಲ್ಲ ಲೈಫ್ನಲ್ಲಿ ಏಕಾಂಗಿಯಾಗಿ ಇರೋದನ್ನು ಕಲ್ಕೋಬೇಕು ಯಾವಾಗ ಏಕಾಂಗಿ ಅನ್ನೋದು ನಮ್ಮ ಒಂದು ಇದರಲ್ಲಿ ಬರುತ್ ಲೈಫ್ ನಲ್ಲಿ ಬರುತ್ತೆ ಅಂದ್ರೆ ನಮಗೆ ಕಷ್ಟ ಬಂದಾಗ ಮಾತ್ರ ನಾವು ಏಕಾಂಗಿ ಆಗ್ತೀವಿ ಯಾವಾಗಲೂ ಏಕಾಂಗಿಯಾಗಿ ಇರಬೇಕು ಯಾಕಂತಂದ್ರೆ ಏಕಾಂಗಿ ಆದ್ರಿದ್ರೆ ನಮಗೆ ಒಂದು ಫ್ರೀಡಮ್ ಇರುತ್ತೆ ಫ್ರೀಡಮ್ನು ಇರುತ್ತೆ ಪ್ಲಸ್ ನಮ್ಮನ್ನ ಬೈಕೊಳ್ಳೋರು ಆಡ್ಕೊಳ್ಳೋರು ಯಾರು ಇವಾಗ ನೀವು ಲೈಫ್ನಲ್ಲಿ ಜವಾ ಜವಾಬ್ದಾರಿ ತಗೊಂಡಾಗ ಅಡ್ಡಿ ಆತಂಕಗಳು ಬರ್ತಾವಂತ ಜವಾಬ್ದಾರಿಯನ್ನು ತಗೊಳ್ಳೋದು ಬಿಡಬೇಡಿ ಜವಾಬ್ದಾರಿಯನ್ನು ತಗೊಂಡು ಜವಾಬ್ದಾರಿಗಳನ್ನ ತಗೊಂಡ ಮೇಲೆನೆ ನಾವು ಲೈಫ್ ನಲ್ಲಿ ಗೆಲ್ಲೋಕೆ ಅಲ್ವಾ ಅದರ್ವೈಸ್ ನಾವು ಗೆಲ್ಲೋಕ್ಕಾಗಲ್ಲ ಜವಾಬ್ದಾರಿ ಇದ್ರನೆ ನಾವು ಗೆಲ್ಬಹುದು ಬೇಜವಾಬ್ದಾರಿತನದಿಂದ ತನದಿಂದ ಇದ್ರೆ ನಾವು ಗೆಲ್ತೀವ ಲೈಫ್ನಲ್ಲಿ ನೀವು ಪ್ರತಿ ಒಂದು ಹೊಸದನ್ನ ಕಲಿತಾ ಹೋಗ್ಬಹುದು ಲೈಫ್ ನಲ್ಲಿ ಆತರ ನಮ್ಗೆ ಲೈಫ್ ಅನ್ನೋದು ಒಂದು ಪಾಠ ಕಲಿಸ್ತಾ ಹೋಗುತ್ತೆ ದಿನಾಲು ಅಲ್ವಾ ಅಂದಿನ ನಾವು ಮೊದಲು ಖುಷಿಯಾಗಿರ್ತಿದ್ ಇರ್ತೀವಿ ಅನ್ಕೊಳ್ಳಿ ಮೊದಲು ಖುಷಿಯಾಗಿರ್ತೀವಿ ಆಮೇಲೆ ನಮ್ಗೆ ಕಷ್ಟ ಬಂದಿರುತ್ತೆ ಅಲ್ವಾ ಮೊದಲು ಖುಷಿ ಇದ್ದು ಇವಾಗ ಕಷ್ಟ ಬಂದಿದೆ ಅಂದ್ರೆ ಮೊದ್ಲಿನ ಖುಷಿ ಯಾಕೆ ಬರಬಾರ್ದು ಮುಂದೆ ಬರ್ಬೋದು ಬಂದೇ ಬರುತ್ತೆ ಖುಷಿ ಅನ್ನೋದು ಯಾಕಂದ್ರೆ ಇವಾಗ ಕಷ್ಟ ನಾವು ಎದುರಿಸ್ತಾ ಇದ್ದೀವಿ ಹಾಗಾಗಿ ಮುಂದೆ ಕಷ್ಟ ಏನದು ಸುಖ ಅನ್ನೋದು ಬಂದೇ ಬರುತ್ತೆ ನಮ್ಗೆ ಯಾಕಂದ್ರೆ ನಾವು ಹಿಂದೆ ಇದ್ದ ಸಂತೋಷವನ್ನ ನಾವು ಕಳ್ಕೊಂಡಿವಿ ನಡುವೆ ಬಂದು ಏನೋ ಪ್ರಾಬ್ಲಮ್ ಆಗಿ ನೂರ ಎಂಟು ಪ್ರಾಬ್ಲಮ್ ಎಲ್ಲ ಲೈಫ್ನಲ್ಲೂ ಇರುತ್ತೆ ಆ ಕಷ್ಟನ ಸುಖ ನಾವು ಏನದು ಆ ಸುಖನ ಕಳ್ಕೊಂಡಿವಿ ಇವಾಗ ಅಂತ ಮುಂದೆ ನಮಗೆ ಆ ಸುಖ ಮತ್ತೆ ಸಿಗ್ಬಹುದು ಈ ಕಷ್ಟನ ಎದುರಿಸಿದಾಗ ಮಾತ್ರ ನಮ್ಗೆ ಮುಂದಿನ ಸುಖ ಸಿಗಕ್ ಸಾಧ್ಯ ಈ ಕಷ್ಟನ ಎದುರಿಸದೆ ಇಲ್ಲೇ ಸ್ಟ್ಯಾಚ್ಯೂ ಕೂತ್ರೆ ನಮ್ಗೆ ಮುಂದಿನ ಸುಖ ಅನ್ನೋದು ಸಿಗೋದಿಲ್ಲ ಮೊದಲು ಇದು ಎಲ್ಲ ನಮ್ಗೆ ಏನದು ಕಷ್ಟ ದಾಟ್ಕೊಂಡು ಒಂದು ಮುಂದೆ ನಮ್ಗೆ ಸುಖ ಸಿಗ್ಬೇಕು ಆರಾಮಾಗಿ ನೆಮ್ಮದಿಯಿಂದ ಇರಬೇಕು ಅಂದ್ರೆ ನಮ್ಗೆ ನಾವು ನಮ್ಮ ಮನಸ್ಸಲ್ಲಿ ಮೊದಲು ಪ್ರಾಮಾಣಿಕತೆ ಅನ್ನೋದನ್ನ ನಾವು ಅಹ್ ಏನದು ಈಗಸ್ಕೋಬೇಕು ಅಂದ್ರೆ ಪ್ರಾಮಾಣಿಕತೆಯನ್ನು ಇಟ್ಕೋಬೇಕು ಮನಸ್ಸಲ್ಲಿ ಅಂದರೆ ಬೇರೆದವ್ರ ಜೊತೆನೂ ಪ್ರಾಮಾಣಿಕತೆಯಿಂದನೇ ಇರಬೇಕು ನಾವು ಅಲ್ವಾ ಮತ್ತು ನಂಬಿಕೆಯಿಂದನೂ ಇರಬೇಕು ಅವ್ರ ಜೊತೆ ಅವಾಗ ನಾವು ಏನೋ ಒಂದು ಖುಷಿಯಿಂದ ಇರ್ಬೋದು ಮುಂದೆ ನೆಮ್ಮದಿಯಿಂದ ಆರಾಮಾಗಿ ಇರ್ಬೋದು ನಮ್ಮ ಹತ್ರ ಪ್ರಾಮಾಣಿಕತೆನೇ ಇಲ್ಲ ಅಂತ ಅಂದರೆ ನಮ್ಮನ್ನು ಯಾರೂ ನಂಬಲಿಕ್ಕೆ ಹೋಗೋಲ್ಲ ಮೊದಲೇ ಮಾತು ನಂಬಿಕೆನೇ ಇಲ್ಲ ಪ್ರಾಮಾಣಿಕತೆನೇ ಇಲ್ಲ ಅಂತಂದರೆ ನಮ್ಮ ನಮ್ಮ ನಾವು ಹೆಂಗೆ ಲೈಫನ್ನು ಸಕ್ಸಸ್ ಮಾಡ್ಕೋಬೇಕು ಹೆಂಗೆ ಆಗುತ್ತೆ ಸಕ್ಸಸ್ ಅನ್ನೋದು ಆಗಲ್ಲ ನಮ್ಮ ಹತ್ರ ಎಲ್ಲ ಇದ್ರೇ ನಾವು ಶುದ್ಧ ಇದ್ರೆ ಎಲ್ಲ ಆಗೋದು ನಮ್ದೇ ಶುದ್ಧಿ ಇಲ್ಲ ಅಂತಂದ್ರೆ ಆಗಲ್ಲ ಹೆಂಗೆ ಒಂದು ಎಕ್ಸಾಂಪಲ್ ಅಂತ ಅಂದ್ರೆ ನಿಮ್ಗೆ ಇವಾಗ ಡೇ ಟೈಮ್ ಎಲ್ಲ ನಮ್ಗೆ ಬೆಳಕಿರುತ್ತೆ ಅಲ್ವಾ ಇವಾಗ ರಾತ್ರಿ ಬಂದ ಮೇಲೆ ಕತ್ಲಾಯ್ತು ಅಂತ ಹೇಳಿ ನಾವು ಕುಗ್ಗಿದ್ರೆ ಕತ್ಲ ಅನ್ನೋದು ಅವಾಗಿಂದ ಅವಾಗೆ ಹೋಗ್ಬಿಡುತ್ತಾ ಇಲ್ಲ ಆ ಕತ್ಲ ನಾವು ಏನದು ಆ ಕತ್ಲನ್ನು ನಾವು ಎದುರಿಸಿದ್ರೆ ಮಾತ್ರ ನಮ್ಗೆ ಬೆಳಕಾಗೋದು ಅಲ್ವಾ ಆ ಕತ್ತಲನ್ನ ನಾವು ಎದುರಿಸ್ಲಿಲ್ಲ ಅಂದ್ರೆ ಅನ್ನೋದು ಹೆಂಗೆ ಕಾಣಿಸುತ್ತೆ ನಮ್ಗೆ ಇಲ್ಲಲ್ವಾ ಅದೇ ತರ ಇದು ಕೂಡ ನಾವು ಯಾರ ಮುಂದೆ ಸೋತು ಶರಣಾಗದೆ ನಮ್ಮ ಒಂದು ಅಹ್ ಸಕ್ಸಸ್ ಅನ್ನ ನಾವು ಕಾಣ್ಬೇಕು ಮತ್ತೆ ಅಹ್ ಯಾರಿಗೂ ನಾವು ಸೋಲನ್ನು ಒಪ್ಕೊಂಡು ಶರಣ ಆಗ್ಬಾರ್ದು ಲೈಫ್ ನಲ್ಲಿ ನಮ್ಮೂರ ಸಂಬಂಧಿಕರ ಮುಂದೆ ಅಂತೂ ಮೊದಲೇ ಮಾತು ಶರಣ ಅಹ್ ನಮ್ಮ ಮುಂದೆ ಇರೋ ಏನಾದ್ರು ವಿಕೃತ ಮನಸ್ಸುಗಳು ಅಂದ್ರೆ ಕೆಟ್ಟ ಮನಸ್ಸುಗಳ ಮುಂದೆ ನಾವು ಯಾವತ್ತು ಆ ತರ ಕೆಟ್ಟ ಸಮಯ ಬಂದಿದೆ ಅಂತ ಅನ್ಕೊಂಡು ಕುಗ್ಲೇಬಾರ್ದು ಆ ತರ ಕುಗ್ಗೋದ್ರಿಂದ ನಮಗೆ ಹಿಂಸೆ ಒಂಥರ ಅವರು ಅವರಿಂದ ನಮಗೆ ಒಂಥರ ಏನೋ ಅನ್ಸುತ್ತೆ ಅದು ಅವರಿಗೆ ಏನೋ ಕೆಳಮಟ್ಟದಲ್ಲಿ ನೋಡ್ಬೋದು ನಿಮ್ಗೆ ಗೊತ್ತಿರುತ್ತೆ ರಿಲೇಶನ್ಸ್ ದಲ್ಲಿ ಆಗಿರ್ಬೋದು ನಿಮ್ಮ ಏನೋ ಒಂದು ನಿಮ್ಮ ಜೊತೆ ಚ ಚೆನ್ನಾಗಿಲ್ದೇ ಇರೋರಿಗೆ ಅವ್ರ ಮುಂದೆ ಎಲ್ಲ ನಾವು ಸೋತ್ವಿ ಅಂದಾಗ ಅವ್ರ ತರ ರಿಯಾಕ್ಷನ್ ಇರುತ್ತೆ ಅಂತ ನಿಮ್ಗೆಲ್ಲರಿಗೂ ಅದೊಂದು ಗೊತ್ತಿರುತ್ತೆ ಅನ್ಕೋತೀನಿ ಹಾಗಾಗಿ ಯಾರು ಮುಂದೆನೋ ಸೋತು ಶರಣಾಗದೆ ನಿಮ್ಮ ಲೈಫ್ನ ನೀವು ಲೀಡ್ ಮಾಡಿ ಒಂದು ಕೆಟ್ಟ ದಿನ ಇವತ್ತು ಬಂದಿದೆ ಅಂದರೆ ಒಳ್ಳೆಯ ದಿನ ಬರಲೇಬೇಕು ಅದಕ್ಕೋಸ್ಕರ ನಾವು ಕಾಯ್ಬೇಕು ಅಷ್ಟೇ ಇಲ್ಲಿ ಕಾಯಿದ್ರೇ ಒಂದು ಒಂದು ಸಕ್ಸಸ್ ಸಿಗುತ್ತೆ ನಾವು ಅದು ಅದನ್ನು ಅದಕ್ಕೋಸ್ಕರ ನಾವು ಕಾಯಲಿಲ್ಲ ಅಂದರೆ ಅದು ನಮಗೆ ಸಿಗಲ್ಲ ಯಾಕಂದರೆ ತಾಳಿದವನು ಬಾಳಿಯನು ಅಷ್ಟೇ ತಾಳ್ಕೊಂಡು ಹೋದರೆ ಸಿಗುತ್ತೆ ಯಾಕಂತಂದರೆ ಯಾವುದು ನಮಗೆ ಸಡನ್ನಾಗಿ ಸಿಗೋಲ್ಲ ಲೈಫ್ನಲ್ಲಿ ಅದು ಮಾತ್ರ ಎಲ್ಲರಿಗೂ ಗೊತ್ತಿರುತ್ತೆ ಕಷ್ಟ ಅನ್ನೋದು ಪಡಬೇಕು ಕಷ್ಟ ಬರಲಿ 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 ಎಷ್ಟೇ ಕಷ್ಟ ಬರಲಿ ಲೈಫ್ನಲ್ಲಿ ಅದನ್ನು ಎದುರಿಸೋ ತಾಕತ್ ನಮ್ಮ ಹತ್ತಿರ ಇದ್ದರೆ ಮುಂದೆ ಖುಷಿ ಸುಖ ಸಿಗೋದು ಒಂದು ಬಂದೇ ಬರುತ್ತೆ ಅದು ಖುಷಿ ಅನ್ನೋದು ತನಾಗೆ ಬರುತ್ತೆ ನಮಗೆ ಯಾಕಂದರೆ ಕಷ್ಟನ ಎದುರಿಸಿದಾಗ ಬರಲೇಬೇಕು ಅದು ಹಾಗೆ ಇದು ಕೂಡ ಲೈಫ್ನಲ್ಲಿ ಇದನ್ನು ಒಂದು ಅಳವಡಿಸ್ಕೊಂಡು ಎಲ್ಲರೂ ಚೆನ್ನಾಗಿರ್ರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸೊ ಹಾಗೆ ಈ ವಿಡಿಯೋ ನಿಮಗೆ ಯಾರಿಗೆಲ್ಲ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿಬಿಟ್ಟು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಆವಾಗ ನನ್ನ ಎಲ್ಲ ವೀಡಿಯೋಸ್ ಬಂದು ನಿಮಗೆ ರೀಚ್ ಆಗುತ್ತೆ ನಾನು ಇದೇ ಥರ ನಿಮಗೆ ಮೋಟಿವೇಶ್ನಲ್ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ ಏಕಂತಂದರೆ ಲೈಫ್ನಲ್ಲಿ ಎಲ್ಲರಿಗೂ ಕಷ್ಟ ಸುಖ ದುಃಖ ನೋವು ಅನ್ನೋದು ಎಲ್ಲರಿಗೂ ಬಂದೇ ಬರುತ್ತೆ ಒಂದಲ್ಲ ಒಂದಿನ ಒಂದಲ್ಲ ಒಂದು ರೀತಿಯಿಂದ ಬೇರೆ ಬೇರೆ ರೀತಿಯಲ್ಲಿ ಕಷ್ಟಗಳು ಬರ್ತಾನೇ ಇರ್ತವೆ ಲೈಫ್ನಲ್ಲಿ ಸೊ ಹಾಗಾಗಿ ನಾನು ಅಂಥ ವೀಡಿಯೋಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಮತ್ತು ಒಂದು ಲೈಕ್ ಕೊಡಿ ಇಷ್ಟ ಆದರೆ ಒಂದು ಮುದ್ದಾದ ಕಮೆಂಟ್ ಹಾಕಿ ಸೊ ಈ ವಿಡಿಯೋನ ಇಷ್ಟು ಹೇಳಿ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಧನ್ಯವಾದಗಳು ಸ್ನೇಹಿತರೆ ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೇನೆ ಟೇಕ್ ಕೇರ್